ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ಹದಿನೈದು. ಅರ್ಚಕ್ರೆ, ಈ ಹರಕೆನ ನಾನೇ ಮಾಡ್ಕೊಂಡಿದ್ದು, ಹಾಗಾಗಿ ಈ ಸಂಕಲ್ಪನ ನಾನೇ ಪೂರ್ತಿ ಮಾಡ್ತೀನಿ ಅಂತ ಹೇಳಿದಾಗ ಅರ್ಚಕರು ಗುಣಶೀಲ ಅವರಿಗೆ ಒಂದು ಬಿಂದಿಗೆನ ಕೊಡ್ತಾರೆ. ಅತ್ತೆ, ನಿಮ್ಮ ಜೊತೆ ನಾನು ಬರ್ತೀನಿ ಅಂತ ಧೃತಿ ಕೂಡ ಹೇಳಿದಾಗ ಸರಿ ಬಾ ಅಂತ ಅವಳನ್ನು ಕೂಡ ಕರ್ಕೊಂಡು ಕಲ್ಯಾಣಿ ಹತ್ರ ಹೋಗ್ತಾರೆ ಗುಣಶೀಲ ಅವರು. ಅಮ್ಮ, ಅತ್ತೆ ಜೊತೆಗೆ ನಾನು ಹೋಗ್ಲಾ ಅಂತ ಕೇಳಿದ ಚಾರ್ವಿಗೆ, ಯಾಕೆ ಬಿಸಿಲಿಗೆ ಹೋಗಿ ಕಪ್ಪಾಗಿ ಟ್ಯಾನ್ ಮಾಡ್ಕೊಳ್ಳಾಕ ಏನೂ ಬೇಕಾಗಿಲ್ಲ, ಬಾಯಿ ಮುಚ್ಕೊಂಡು ಇಲ್ಲೇ ದುಷ್ಯಂತ್ ಜೊತೆ ನಿಲ್ಲು ಅಂತ ಗದರ್ತಾರೆ ರತ್ನಮಾಲ. ಗುಣಶೀಲ ಅವರು ಹರಕೆನ ಮುಂದುವರ್ಸೋಕೆ ಕಲ್ಯಾಣಿಯಿಂದ ಸುಮಾರು ಹತ್ತು ಬಿಂದಿಗೆ ನೀರನ್ನು ತಂದುಕೊಡೋ ಅಷ್ಟರಲ್ಲಿ ಅವರಿಗೆ ತಲೆ ಸುತ್ತು ಬರುತ್ತೆ. ಗುಣಶೀಲ ಬೀಳೋ ಥರ ಆಗೋ ಅಷ್ಟರಲ್ಲಿ ಅತ್ತೆ ಹುಷಾರು ಅಂತ ಅವರ ಭುಜವನ್ನು ಬಳಸಿ ಹಿಡಿದ ಧೃತಿ ನಿಧಾನ ಅಂತ ಅವರ ಭುಜ ಬಳಸಿ ಹಿಡಿದು ಕರ್ಕೊಂಡು ಗರ್ಭಗುಡಿ ಹತ್ರ ಬರ್ತಾಳೆ. ಧೃತಿ ಗುಣಶೀಲ ಅವ್ರನ್ನ ಕರ್ಕೊಂಡು ಬರ್ತಾ ಇರೋದನ್ನು ನೋಡಿದ ರತ್ನ, ಏನಾಯ್ತು ಧೃತಿ ಅತ್ತಿಗೆಗೆ ಅಂತ ಗಾಬರಿಯಿಂದ ಕೇಳ್ತಾರೆ. ಅದಕ್ಕೆ ಅತ್ತೆ ಕಲ್ಯಾಣಿ ಹತ್ರ ಎಡವುಕೊಂಡ್ರು, ಹಾಗೆ ಸ್ವಲ್ಪ ತಲೆ ಸುತ್ತಿದ ಹಾಗಾಯಿತು, ಅದಕ್ಕೆ ಅವರನ್ನು ಜೋಪಾನವಾಗಿ ಕರ್ಕೊಂಡು ಬಂದೆ ಅಂತ ಹೇಳಿದ್ಲು. ಅತ್ತಿಗೆ, ಇದೆಲ್ಲ ಬೇಕಾ, ನಾವೆಲ್ಲ ಮೊದಲೇ ಹೇಳಿದ್ವಿ ಅಲ್ವಾ, ಈಗ ನೋಡಿ ನಿಮ್ಮ ಆರೋಗ್ಯ ಈ ರೀತಿ ಹಾಳಾಗ್ತಿದೆ ಅಂತ ಹೇಳಿದ ರತ್ನ, ಸಂಕಲ್ಪ ಮಾಡಿದ್ದಾಗಿದೆ ರತ್ನ, ಹಾಗೆಲ್ಲ ಅರ್ಧದಲ್ಲಿ ಬಿಡೋದು ನನ್ನ ಮಗನ ಆಯಸ್ಸಿಗೂ ಹಾಗೆ ನಮ್ಮ ಮನೆಗೂ ಶ್ರೇಯಸ್ಸಲ್ಲ ಅಂತ ಹೇಳಿ ಬಿಂದಿಗೆನ ತಗೊಂಡು ಅರ್ಚಕರ ಹತ್ರ ನನ್ನ ಪರವಾಗಿ ನಮ್ಮ ಮನೆಯವ್ರು ಯಾರಾದರೂ ಈ ಸಂಕಲ್ಪವನ್ನು ಮಾಡ್ಬೋದಾ ಅಂತ ಕೇಳಿದ್ದಕ್ಕೆ, ಆಗ್ಬೋದು ತಾಯಿ, ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರು ಈ ಸಂಕಲ್ಪವನ್ನು ಮುಗಿಸ್ಬೋದು ಅಂತ ಅರ್ಚಕರು ಹೇಳ್ತಾರೆ. ಗುಣಶೀಲ ಅವರು ಹಿಂದೆ ತಿರುಗಿ ರತ್ನಾಳನ್ನು ನೋಡಿದಾಗ ಅವರ ಕಡೆ ಒಂದು ನೋಟ ಕೂಡ ನೋಡಲಿಲ್ಲ ರತ್ನ. ಹಾಗೆ ಚಾರ್ವಿಯನ್ನು ನೋಡಿದಾಗ ಅವಳು ರತ್ನಮಾಲಳನ್ನು ಒಂದ್ಸತಿ ನೋಡಿ ದುಷ್ಯಂತ್ನನ್ನು ನೋಡಿ ತಲೆನ ಕೆಳಗೆ ಹಾಕಿದ್ಲು. ವಾತಾವರಣವನ್ನು ಅರಿತ ಗುಣಶೀಲ, ನಿನ್ನ ಮಗಳಿಗೆ ಕಷ್ಟ ಕೊಡೋ ಅಷ್ಟು ನನಗೆ ಇಷ್ಟ ಇಲ್ಲ ರತ್ನ, ಈ ಸಂಕಲ್ಪವನ್ನು ನಾನೇ ಮಾಡಿ ಮುಗಿಸ್ತೀನಿ ಅಂತ ಹೇಳಿ ಕಲ್ಯಾಣಿ ಕಡೆ ಹೊರಟರು. ಜೊತೆಗೆ ಧೃತಿ ಕೂಡ ಅವ್ರ ಹಿಂದೆ ಹೋಗೋದನ್ನು ಬಿಡಲಿಲ್ಲ. ಅತ್ತೆ, ನಿಮ್ಗೆ ಈ ಕೆಲಸ ಆಗೋದಿಲ್ಲ, ನಾನು ಮೊದಲೇ ಹೇಳಿದ್ದೆ ತಾನೇ ಈ ಕೆಲಸ ನಾನು ಮಾಡ್ತೀನಿ ಅಂತ, ನೀವೇ ನನಗೆ ಬಿಡಲಿಲ್ಲ ಅಂತ ಧೃತಿ ಹೇಳಿದ್ದಕ್ಕೆ ಅವರೆಲ್ಲರ ಮುಂದೆ ನಿನ್ನನ್ನು ನಮ್ಮ ಮನೆಯವಳು, ನೀನು ನಮ್ಮ ಮನೆ ಸೊಸೆ ಅಂತ ಅವ್ರಿಗೆ ಹೇಗೆ ಹೇಳಲಿ, ಅದಕ್ಕೆ ನೀನು ಬೇಡ ಅಂತ ನಾನೇ ಮಾಡ್ತೀನಿ ಅಂತ ಮುಂದೆ ಬಂದಿದ್ದು ಅಂತ ಹೇಳಿದ್ದಕ್ಕೆ ಅವರೆಲ್ಲ ಏನೋ ಅಂತಾರೆ ಅಥವಾ ಏನೋ ಹೇಳ್ತಾರೆ ಅಂತ ನೀವು ಈ ರೀತಿ ಮಾಡೋದು ಸರಿಯಲ್ಲ ಅತ್ತೆ. ಈಗ ಅಷ್ಟೆಲ್ಲ ಮಾತಾಡೋರು ಅವರ ಮಗಳನ್ನು ಕೂಡ ನಿಮ್ಮ ಜೊತೆ ಕಳಿಸ್ಲಿಲ್ಲ, ಅದು ಅಲ್ಲದೆ ಸಂಕಲ್ಪವನ್ನು ಕೂಡ ಪೂರ್ಣವಾಗಿ ಮಾಡೋದಕ್ಕೆ ಮುಂದೆ ಬರಲಿಲ್ಲ. ಪರವಾಗಿಲ್ಲ ಕೊಡಿ, ನಾನೇ ಹರಕೆ ಪೂರ್ಣ ಮಾಡ್ತೀನಿ ಅಂತ ಜವಾಬ್ದಾರಿನ ತಗೊಳ್ಳೋಕೆ ಮುಂದಾದ್ಲು ಧೃತಿ. ಗುಣಶೀಲ ಅವರನ್ನು ಜೋಪಾನವಾಗಿ ಕರ್ಕೊಂಡು ಬಂದ ಧೃತಿ, ನೀವು ಇಲ್ಲೇ ದೇವಸ್ಥಾನದ ಒಳಗಡೆ ಕೂತ್ಕೊಂಡು ಸುಧಾರಿಸ್ಕೊಳ್ಳಿ ಅಂತ ಅವರನ್ನು ಕೈ ಹಿಡಿದು ಕರ್ಕೊಂಡು ಬಂದ್ಲು. ತಕ್ಷಣ ದುಷ್ಯಂತ್ ಬಂದು ತನ್ನಮ್ಮನನ್ನು ಕರ್ಕೊಂಡು ಅಲ್ಲೇ ಕೂರಿಸ್ದ.
ಬೇಡ ಧೃತಿ, ನಾನು ಪೂಜೆ ಮಾಡಿ ಸಂಕಲ್ಪ ಮಾಡಿರೋದು, ಪೂಜೆ ಆಗಬೇಕಾಗಿರೋದು ನನ್ನ ಸಮಾಧಾನಕ್ಕೆ, ನಾನು ಈ ಸಂಕಲ್ಪವನ್ನು ಮಾಡಲೇಬೇಕು ಅಂತ ಹೇಳಿದಾಗ, ಏನತ್ತೆ ನೀವು, ನಾನು ನಿಮ್ಮ ಮನೆಗೆ ಬಂದು ತಿಂಗಳುಗಳೇ ಆಗ್ತಾ ಬಂತು, ಆದರೂ ಮನೆಯವರಲ್ಲಿರೋರೆಲ್ಲರನ್ನೂ ಒಮ್ಮೆ ನೋಡಿದ್ರಿ, ಆದರೆ ನೀನು ಮಾಡ್ತೀಯ ಧೃತಿ ಅಂತ ಒಂದ್ಸರ್ತಿನೂ ನನ್ನ ಕಡೆ ಕೇಳಲೇ ಇಲ್ವಲ್ಲ, ಯಾಕೆ ನಾನು ನಿಮ್ಮ ಮನೆ ಕುಟುಂಬದೋಳಲ್ಲ ಅಂತನಾ ಕೇಳಿದ್ಲು ಧೃತಿ. ಈ ರೀತಿ ಅತ್ತೆ ಸೊಸೆ ಮಾತಾಡಲೇಬೇಕಿತ್ತು, ಇಲ್ದಿದ್ರೆ ರತ್ನಮಾಲಾ ಅವರಿಗೆ ನಂಬಿಸೋದು ಬಹಳ ಕಷ್ಟ ಆಗ್ತಿತ್ತು. ಅವರನ್ನು ಎದುರಾಕೊಂಡ್ರೆ ಮನೆಯಲ್ಲಿ ಸುಮ್ಮನೆ ದಿನಾನೂ ಜಗಳ ಆಗುತ್ತೆ ಹಾಗೂ ಮನೆಯಲ್ಲಿ ಬೇರೆ ಏನಾದರೂ ಅನಾಹುತ ಮಾಡ್ಬೋದು ಅನ್ನೋ ಕಾರಣಕ್ಕೆ ಧೃತಿ ಮತ್ತು ಗುಣಶೀಲ ಅವರು ಈ ರೀತಿ ಮಾತುಗಳನ್ನು ಆಡಿದ್ರು. ಹಾಗೇನಿಲ್ಲಮ್ಮ, ನೀನು ಕೂಡ ಚಿಕ್ಕೋಳೆ ಅಲ್ವಾ, ಹಾಗಾಗಿ ನಿನಗೂ ನೋವಾಗಬಹುದು ಅಂತ ನಾನು ನಿನಗೆ ಹೇಳಲಿಲ್ಲ ಅಂತ ಹೇಳಿದ್ರು ಗುಣಶೀಲ. ಏನತ್ತೆ ನೀವು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ, ನನಗೂ ಕೂಡ ನನ್ನೋರು ಅಂತ ಹೇಳ್ಕೊಳ್ಳೋಕೆ ನೀವು ಮಾತ್ರ ಅಲ್ವಾ ಇರೋದು, ನಿಮಗೆ ಕಷ್ಟ ಆದರೆ ನನಗೂ ಕಷ್ಟ ಆಗಲ್ವಾ? ನಾನು ಚಿಕ್ಕವಳಂತೆ, ಅದಕ್ಕೆ ನನ್ನ ಹತ್ರನೂ ಕೇಳಲಿಲ್ವಂತೆ, ನನ್ನ ಹತ್ರನೂ ಸಂಕೋಚದಲ್ಲೇ ಮಾತಾಡ್ತೀರಾ ಅತ್ತೆ? ಉಳಿದಿರೋದು ಅಷ್ಟು ಬಿಂದಿಗೆಗಳ ನೀರನ್ನು ನಾನೇ ತಂದುಕೊಡ್ತೀನಿ, ನೀವು ಸುಮ್ಮನೆ ಕೂತ್ಕೊಂಡು ದೇವರ ಧ್ಯಾನ ಮಾಡಿ ಅಂತ ಹೇಳಿದ ಧೃತಿ ಬಿಂದಿಗೆಯನ್ನು ತಗೊಂಡು ಕಲ್ಯಾಣಿ ಹತ್ರ ಹೋದ್ಲು. ಧೃತಿ ಹರಕೆಯನ್ನು ಮುಕ್ಕಾಲ್ ಭಾಗ ಮಾಡಿದ್ಲು. ಆಗ ಅಜ್ಜಯ್ಯ ಬಂದು, ನಿನಗೆ ಸುಸ್ತಾಗ್ತಿದೆ ಮಗಳೇ, ನಾನು ನಿನ್ನ ಜೊತೆ ಬರಲಾ ಅಂತ ಕೇಳಿದಕ್ಕೆ, ನೀವೇನು ಬರೋದು ಬೇಡ ಅಜ್ಜಯ್ಯ, ನಾನೇ ಮಾಡ್ತೀನಿ ಅಂತ ಏದುಸಿರು ಬಿಡ್ತಾ ಹೇಳ್ದೋಳು ಮತ್ತೆ ಕಲ್ಯಾಣಿ ಹತ್ರ ಓಡಿದ್ಲು. ಎಷ್ಟೇ ಆದರೂ ದುಷ್ಯಂತ್ ಹೆಂಡ್ತಿ ಅಲ್ವಾ, ಅವಳೇ ಈ ಕೆಲಸ ಮಾಡಬೇಕಿತ್ತು, ಅದು ಈ ರೀತಿ ಮಾಡೋ ಥರ ಮಾಡ್ದ ಆ ದೇವರು, ಈ ರೀತಿ ಮಾಡಿ ದೇವರಿಗೆ ನನ್ನ ಕೋಟಿ ನಮಸ್ಕಾರ ಅಂತ ಗುಣಶೀಲ ಅವರು ಮನಸ್ಸಲ್ಲೇ ದೇವರಿಗೆ ಬೇಡ್ಕೊಂಡು ಕೈ ಮುಗಿದ್ರು. ಕೊನೆಗೂ ನೂರ ಎಂಟು ಬಿಂದಿಗೆ ನೀರು ಮುಗೀತಮ್ಮ ಅಂತ ಧೃತಿ ಹತ್ರ ಬಂದು ಹೇಳಿದ ಅರ್ಚಕರು ಗುಣಶೀಲ ಅವರ ಕಡೆ ನೋಡಿ, ಈ ಹುಡುಗಿಯಿಂದ ಇವತ್ತು ನಿಮ್ಮ ರುದ್ರಾಭಿಷೇಕ ಪೂರ್ಣವಾಗಿ ಆಗುತ್ತೆ ಅಂತ ಹೇಳಿ ಮತ್ತೆ ದೇವರಿಗೆ ಅಲಂಕಾರ ಮಾಡೋಕೆ ಒಳಗಡೆ ಹೋದರು. ಅಷ್ಟರಲ್ಲಾಗಲೇ ಧೃತಿಗೆ ತಲೆ ಸುತ್ತ ಬಂದಂತೆ ಆಗಿ ಮುಖ ಎಲ್ಲ ಬೆವ್ತಿದ್ಲು. ಅದನ್ನು ನೋಡಿದ ಗುಣಶೀಲ ಅವರು ಸೀರೆ ಸೆರಗಿಂದ ಧೃತಿ ಮುಖವನ್ನು ಒರೆಸ್ತಿದ್ರು. ಅವಳನ್ನು ಕೂರಿಸ್ಕೊಂಡು ಸಮಾಧಾನ ಮಾಡಿದ್ರು. ಧೃತಿ ಸುಸ್ತಾಗಿದ್ರಿಂದ ಗುಣಶೀಲ ಅವರ ಮಡಿಲಲ್ಲೇ ತಲೆ ಇಟ್ಟು ದೇವಸ್ಥಾನದಲ್ಲೇ ಮಲಗಿದ್ಲು. ಅದನ್ನು ನೋಡಿದ ದುಷ್ಯಂತ್ಗೆ, ಛೆ, ನನ್ನ ಹೆಂಡತಿ ಅಂತ ಅನ್ನಿಸ್ಕೊಂಡಿರೋದ್ರಿಂದಾನೇ ಈ ಕೆಲಸ ಎಲ್ಲ ಆಗ್ತಾ ಇರೋದು ಅಂತ ಅಂದ್ಕೊಂಡು ಕೋಪದಲ್ಲೇ ದೇವಸ್ಥಾನದ ಆಚೆಗೆ ಹೋದ. ದೇವಸ್ಥಾನದ ಆಚೆಗೆ ಬಂದ ದುಷ್ಯಂತ್ಗೆ ಅವನ ಗೆಳೆಯ ಕಂಡ. ಅರೆ ಸೌರಭ್, ಏನಿದು ನೀನಿಲ್ಲಿ ಅಂತ ಕೇಳಿದಾಗ, ನಿನ್ನೆ ನಾನು ಕಾಲ್ ಮಾಡಿ ಕೇಳಿದ್ದಕ್ಕೆ ನೀನು ಇದೇ ದೇವಸ್ಥಾನದಲ್ಲಿ ಇರ್ತೀನಿ ಅಂತ ಹೇಳಿದ್ದಲ್ಲಪ್ಪ, ಅದಕ್ಕೆ ನಾನು ನಿನ್ನನ್ನು ನೇರವಾಗಿ ಭೇಟಿ ಮಾಡೋಕೆ ಇಲ್ಲಿಗೆ ಬಂದೆ ಅಂತ ಹೇಳ್ದ.
ಸುಸ್ತನ್ನ ಸುಧಾರಿಸ್ಕೊಂಡ ಧೃತಿ ಎದ್ ನಿಂತ್ಲು. ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಆಯಿತು. ದೇವ್ರೇ, ನನ್ನ ಗಂಡ ದುಷ್ಯಂತ್ಗೆ ಯಾವುದೇ ರೀತಿ ಪ್ರಾಣಕಂಟಕ ಆಗಬಾರ್ದು ಅಂತ ಮನಸ್ಸು ಪೂರ್ತಿಯಾಗಿ ಬೇಡ್ಕೊಂಡ್ಲು ಧೃತಿ. ಮಂಗಳಾರತಿನ ತಗೊಂಡು ಬಂದ ಅರ್ಚಕರು ಎಲ್ರಿಗೂ ಮಂಗಳಾರತಿಯನ್ನ ಕೊಟ್ಟ ನಂತರ, ಈ ಪ್ರಪಂಚದಲ್ಲಿ ಪ್ರತಿಫಲಾಪೇಕ್ಷೆಯನ್ನು ಬಯಸದೆ ನಿಸ್ವಾರ್ಥ ಸೇವೆ ಮಾಡೋರು ಸಿಗೋದು ಬೆರಳೆಣಿಕೆಯಷ್ಟು ಮಾತ್ರವೇ ತಾಯಿ. ದೇವರ ಅನುಗ್ರಹಕ್ಕೆ ನೀನು ಕೂಡ ಪಾತ್ರಳಾಗಿದ್ದೀಯ ಮಗಳೇ. ನಿನಗೂ ಕೂಡ ದೇವರು ಒಳ್ಳೆಯದನ್ನೇ ಮಾಡ್ತಾನೆ. ಮನಸ್ಫೂರ್ತಿಯಾಗಿ ನೀನು ಏನೇನು ಬೇಡ್ಕೋತೀಯೋ ಅದೆಲ್ಲವನ್ನ ಅವನು ಕರುಣಿಸಲಿ ಅಂತ ಅರ್ಚಕರು ಧೃತಿ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರು. ಅರ್ಚಕರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದಾಗ ಅವರ ಕೈಯಲ್ಲಿದ್ದ ಅಕ್ಷತೆ ಕಾಳು ಮತ್ತು ಹೂವು ಅವಳ ತಲೆ ಮೇಲೆ ಸ್ಪರ್ಶಿಸಿ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದವನ್ನ ಮಾಡಿದ್ರು. ಧೃತಿ ಮತ್ತು ಗುಣಶೀಲ ಅವರಿಬ್ಬರಿಗೂ ಆ ಆಶೀರ್ವಾದ ಮಾತ್ರವೇ ಸಾಕಿತ್ತು. ಅಷ್ಟಕ್ಕೆ ಅಲ್ವೇ ಅವರಿಬ್ಬರು ಅಷ್ಟೆಲ್ಲ ಮಾಡಿ ದೇವರಿಗೆ ಧೃತಿ ಕೈಯಿಂದಲೇ ಅಭಿಷೇಕ ಮಾಡಿಸಿದ್ದು. ದೇವಸ್ಥಾನದ ಹೊರಗಡೆ ಬಂದಿದ್ದ ದುಷ್ಯಂತ್ಗೆ ಅವನ ಫ್ರೆಂಡ್ ಸೌರಭ್ ಕಾಣಿಸಿದ್ದು ಮತ್ತಷ್ಟು ಖುಷಿ ನೀಡಿತ್ತು. ಹಾಗೆ ಅವರಿಬ್ಬರು ಮಾತಾಡ್ತಾ ಅಲ್ಲೇ ಉಳಿದ್ಬಿಟ್ರು. ಮತ್ತೆ ಏನು ಗೆಳೆಯ ಸಮಾಚಾರ? ಕಾಲೇಜಲ್ಲಿ ಯಾವುದಾದ್ರೂ ಹುಡುಗಿ ಸಿಕ್ಕಿದಾಳ ಅಥವಾ ನಿನ್ನ ಮನಸ್ಸಿಗೆ ಇಷ್ಟ ಆಗುವಂತಹ ಅವಳು ಯಾರಾದರೂ ಇದ್ದಾಳ ಅಂತ ರೇಗಿಸ್ತಾಲೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದ ದುಷ್ಯಂತ್. ಅಯ್ಯೋ ಸುಮ್ಮನಿರೋ ಮಾರಾಯ, ಅದೆಲ್ಲ ಈಗ ಯಾಕೆ? ಈಗಿನ್ನೂ ಕಾಲೇಜ್ ಜಾಯ್ನ್ ಆಗಿದ್ದೀನಿ, ಮೊದಲು ಕೆರಿಯರ್ನ ಬಿಲ್ಡ್ ಮಾಡ್ಕೋಬೇಕು, ನಂತರ ಮದುವೆ ಎಲ್ಲ. ಅದು ಅಲ್ಲದೆ ನಾನು ಸಿಂಗಲ್ ಪೇರೆಂಟ್ ಅಲ್ವಾ, ನನ್ನ ಅಮ್ಮನ ಖುಷಿಯೇ ನನಗೂ ಖುಷಿ. ಅವರು ಯಾವಾಗ ಮದುವೆ ವಿಚಾರ ಮಾತಾಡ್ತಾರೋ ಆಗಲೇ ನಾನು ಕೂಡ ಮದುವೆ ಆಗೋದು ಅಂತ ನಿರ್ಧಾರ ಮಾಡಿದ್ದೀನಿ ಹೇಳ್ದ ಸೌರಭ್. ಕಾಲೇಜಿಗೆ ಹೊರಟಿದ್ದ ಧೃತಿಗೆ ಕಾರಲ್ಲಿ ಚಾರ್ವಿ ಹೋಗೋಕೆ ಬಿಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಅವಳು ಅನ್ಸೂಯ ಅವರು ಕೊಡಿಸಿದ ಪ್ರೀತಿ ಸೈಕಲನ್ನು ತಗೊಂಡು ಕಾಲೇಜಿಗೆ ಹೋಗ್ತಾ ಇದ್ಲು. ಅವಳು ಕಾಲೇಜಿಗೆ ಹೋಗ್ತಾ ಇರೋವಾಗ ಯಾವುದೋ ಬೈಕ್ ಅಡ್ಡ ಬಂತು ಅಂತ ಸಡನ್ನಾಗಿ ಬ್ರೇಕ್ ಹಾಕಿದ್ದಕ್ಕೆ ಅವಳೇ ಬ್ಯಾಲೆನ್ಸ್ ತಪ್ಪಿ ಕೆಳಗಡೆ ಬಿದ್ದುಬಿಟ್ಲು. ಅದೇ ತಕ್ಷಣ ಅವಳ ಹತ್ರ ಒಂದು ಹೆಂಗಸು ಓಡ್ ಬಂದು, ಎದ್ದೇಳಮ್ಮ, ಹುಷಾರಾಗಿ ನೋಡ್ಕೊಂಡು ಬರೋದಲ್ವಾ ಅಂತ ಹೇಳಿ ಅವಳನ್ನು ಮೇಲೆತ್ತಿದ್ರು. ಅವಳು ಪರವಾಗಿಲ್ಲ ಮೇಡಮ್, ನನಗೇನು ತೊಂದರೆ ಆಗಿಲ್ಲ ಅಂತ ಹೇಳ್ತಾನೆ ಅವಳು ಕೂಡ ಎದ್ದು ನಿಂತು ಅವಳ ದೇಹದಲ್ಲಿ ಯಾವುದಾದ್ರೂ ಗಾಯ ಆಗಿದೆಯಾ ಅಂತ ನೋಡ್ಕೊಂಡ್ಲು. ಈ ರೋಡ್ಗಳು ಮೊದಲೇ ಸರಿ ಇಲ್ಲ, ನೀನು ನೋಡ್ಕೊಂಡು ಬರಬಾರ್ದಾ ಅಂತ ಹೇಳಿದಾಗ, ಯಾರೋ ಬೈಕೋನು ಬೇಕು ಅಂತಾನೆ ಈ ರೀತಿ ಮಾಡ್ದ ಮೇಡಮ್, ಹಾಗಾಗಿ ನಾನು ಬ್ಯಾಲೆನ್ಸ್ ತಪ್ಪಿ ಕೆಳಗಡೆ ಬಿದ್ದುಬಿಟ್ಟೆ ಅಂತ ಹೇಳಿದ್ಲು. ಸರಿ, ಈಗ ನಮ್ಮ ಮನೆಗೆ ಬಾ, ಒಂದು ಐದು ನಿಮಿಷ ಒಳಗಡೆ ಕೂತ್ಕೊಂಡು ಆಮೇಲೆ ಹೋಗುವಂತೆ ಅಂತ ಹೇಳಿದಾಗ, ಇಲ್ಲ ಮೇಡಮ್, ಕಾಲೇಜ್ಗೆ ಮೊದಲೇ ಟೈಮ್ ಆಗಿದೆ, ನಾನು ಹೋಗಲೇಬೇಕು ಅಂತ ಹಠ ಹಿಡಿದ್ಲು. ಅದಕ್ಕೆ ಆ ಹೆಂಗಸು ಬಿದ್ದ ತಕ್ಷಣ ಹಾಗೆಲ್ಲ ಹೋಗಬಾರ್ದು ಅಂತ ಹೇಳಿದ್ರು. ದೊಡ್ಡೋರ ಮಾತನ್ನು ತೆಗೆದುಹಾಕೋಕೆ ಸಾಧ್ಯವಾಗದ ಧೃತಿ ಆ ಹೆಂಗಸು ಹೇಳಿದಾಗ ಅವರ ಮನೆ ಹತ್ರ ಹೋದ್ಲು.
ಮನೆಗೆ ಕರ್ಕೊಂಡು ಹೋದವರು ಅವಳನ್ನು ಕೂರಿಸಿ, ನೀನು ಕಾಫಿ, ಟೀ, ಜ್ಯೂಸ್, ಹಾಲು ಏನು ತಗೋತೀಯಮ್ಮ ಅಂತ ಪ್ರೀತಿಯಿಂದ ಅವಳ ತಲೆ ನೇವರಿಸಿ ಕೇಳಿದ್ರು. ಆಂಟಿ, ಕಾಫಿ ಜ್ಯೂಸ್ ಯಾವುದೂ ಬೇಡ, ನನಗೆ ಒಂದು ಲೋಟ ನೀರು ಮಾತ್ರ ಕೊಡಿ ಸಾಕು ಅಂತ ಹೇಳಿ ಅಲ್ಲೇ ಸೋಫಾ ಮೇಲೆ ಕೂತ್ಕೊಂಡ್ಲು. ಇಲ್ಲೇ ಇರಮ್ಮ, ನಾನು ಈಗಲೇ ತರ್ತೀನಿ ಅಂತ ಹೇಳಿ ಒಳಗಡೆ ಹೋದರು. ಮನೇನ ಸುತ್ತ ಒಮ್ಮೆ ಕಣ್ಣಾಡಿಸಿ ನೋಡಿದ್ಲು. ಆ ಮನೆ ಅವಳಿಗೆ ಒಂದು ರೀತಿ ಪ್ರಶಾಂತತೆಯಿಂದ ಕೂಡಿರೋ ಹಾಗೆ ಇತ್ತು. ಅಯ್ಯೋ ಮೇಡಮ್, ನೀವು ಕರೆದ ತಕ್ಷಣ ನಾನು ಕೂಡ ಮನೆ ಒಳಗಡೆ ಬಂದೆ, ಆದರೆ ನಾನು ಯಾರು ಅಂತ ನೀವು ಕೇಳಲೇ ಇಲ್ಲ, ಹಾಗೆ ನೀವ್ಯಾರು ಅಂತ ನಿಮ್ಮ ಪರಿಚಯ ಕೂಡ ನನಗೆ ಆಗಲೇ ಇಲ್ಲ ಅಂತ ಹೇಳಿದಾಗ ಆ ಹೆಂಗಸು ನಗುತ್ತಾ ಧೃತಿ ಕೈಗೆ ನೀರನ್ನು ಕೊಟ್ಟೋರು ನನ್ನ ಹೆಸರು ಜ್ಯೋತಿ ಅಂತ ಹೇಳಿ ಅವರ ಪರಿಚಯವನ್ನು ಮಾಡ್ಕೋತಾರೆ. ಮೇಡಮ್, ನಿಮ್ಮ ಮನೇಲಿ ಇಷ್ಟೊಂದೆಲ್ಲ ಪುಸ್ತಕ ಇಟ್ಟಿದ್ದೀರಲ್ಲ, ನೀವು ಸಾಹಿತಿಗಳ ಅಂತ ಕೇಳಿದ್ದಕ್ಕೆ, ಹಾಗೇನಿಲ್ಲಮ್ಮ, ನನಗೆ ಬುಕ್ಕನ್ನು ಓದೋದು ಒಂದು ರೀತಿ ಹವ್ಯಾಸ ಅಂತ ಹೇಳಿದ್ರು. ಅದೇ ತಕ್ಷಣ ಧೃತಿ ಕೂಡ ನನಗೂ ಕೂಡ ಬುಕ್ ಓದೋದು ಅಂದರೆ ತುಂಬ ಇಷ್ಟ ಅಂತ ಉತ್ತರಿಸಿದ್ಲು. ಹಾಗಾದರೆ ನೀನು ಇತ್ತೀಚೆಗೆ ಓದಿದ ಬೆಸ್ಟ್ ಬುಕ್ ಯಾವುದು ಅಂತ ಜ್ಯೋತಿಯವರು ಕೇಳಿದ್ದಕ್ಕೆ ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ಧೃತಿ, ನಾನು ಇತ್ತೀಚೆಗಷ್ಟೇ ನಮ್ಮ ಕಾಲೇಜಲ್ಲಿ ಒಬ್ಬರು ಲೆಕ್ಚರರ್ ಬರೆದಿರೋ ಒಂದು ಕಥೆನ ಓದಿದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಮೇಡಮ್ ಅಂತ ಹೇಳ್ದೋಳು ಕಥೆಯನ್ನು ಕೂಡ ಹೇಳೋಕೆ ಶುರು ಮಾಡೇ ಬಿಟ್ಲು. ಆ ಕಥೆಯನ್ನು ಕೇಳಿದ ಜ್ಯೋತಿ, ಅರೆ ಇದು ನನ್ನ ಮಗ ಸೌರಭ್ ಬರೆದಿರೋ ಕಥೆ ಅಲ್ವಾ ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರು. ಆ ಕತೆ ನಿಜವಾಗ್ಲೂ ತುಂಬ ಇಷ್ಟ ಆಯ್ತಾ ಅಂತ ಕೇಳಿದ್ರು ಜ್ಯೋತಿ. ಹೌದು ಮೇಡಮ್, ಯಾಕಂದರೆ ಇವತ್ತಿನ ಕಾಲದಲ್ಲಿ ಗೇಮ್, ಪಬ್ಜಿ, ಕ್ಯಾಂಡಿ ಕ್ರಶ್ ಅಂತ ಆಡ್ಕೊಂಡು ಕೂತ್ಕೊಂಡಿರೋರ ನಡುವೆ ಈ ಸರ್ ತುಂಬ ವಿಭಿನ್ನವಾಗಿ ಯೋಚನೆ ಮಾಡಿ ಇವತ್ತಿನ ಯೂತ್ಸ್ಗಳಿಗೆ ತಿಳಿಸೋ ಹಾಗೆ ನಮ್ಮ ದೇಶ ಸೇವೆಯನ್ನು ಮಾಡೋದು ಸಹ ಒಂದು ಪುಣ್ಯದ ಕೆಲಸ ಅಂತ ತಿಳಿಸೋ ಕೆಲಸ ಮಾಡ್ತಿದ್ದಾರೆ. ಅದಕ್ಕಾಗಿಯೇ ನನಗೆ ಆ ಕತೆ ತುಂಬ ಇಷ್ಟ ಆಗಿದೆ ಅಂತ ಹೇಳಿದ್ಲು ಧೃತಿ. ಆ ಸರ್ ಮುಂದೆ ಟ್ರೈ ಮಾಡಿದ್ರೆ ಒಳ್ಳೆ ಸಾಹಿತಿ ಆಗಬಹುದು ಅಂತ ಭರವಸೆ ನೀಡ್ತಾಳೆ. ಅಷ್ಟಕ್ಕೆ ಜ್ಯೋತಿಯವರಿಗೆ ಖುಷಿಯಾಗಿ, ನಿನ್ನ ಬಾಯಿಂದ ಆ ಹುಡುಗನಿಗೆ ಹರಸ್ತಿದೀಯಾ ಅಂತಂದರೆ ಆ ಹುಡುಗ ನಿಜವಾಗಿಯೂ ಸಾಹಿತಿಯಾಗ್ತಾನೆ, ನೀನು ನನ್ನ ಮನೆಗೆ ಬಂದಿದ್ದು ನನ್ನ ಮನಸ್ಸು ತುಂಬ ಖುಷಿಯಾಯಿತು ಅಂತ ಹೇಳಿದ್ರು. ಮೇಡಮ್, ಆ ಸರ್ಗೆ ನಾನು ಹೊಗಳಿದ್ರೆ ನೀವು ಯಾಕಿಷ್ಟು ಖುಷಿ ಪಡ್ತಾ ಇದ್ದೀರಾ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ಅಂತ ಕೇಳಿದ ಧೃತಿಗೆ, ಆ ವಿಷಯ ಈಗ ಬೇಡ ಬಿಡಮ್ಮ ಅಂತ ಅಂದರು. ಸರಿ ಮೇಡಮ್, ನನಗೆ ಕಾಲೇಜ್ಗೆ ಟೈಮ್ ಆಗ್ತಿದೆ, ನಾನು ಹೋಗ್ತೀನಿ ಅಂತ ಹೇಳ್ದೊಳಗೆ ಹೋಗ್ಬಾರಮ್ಮ ಹೇಳಿದ್ರು ಜ್ಯೋತಿಯವರು. ಬೆಳಗ್ಗೆ ಸೌರಭ್ ಮತ್ತು ದುಷ್ಯಂತ್ ಇಬ್ಬರು ಗಿಫ್ಟ್ ಅಂಗಡಿಲಿ ಮೀಟ್ ಮಾಡಿದ್ರು. ಯಾಕೋ ನಾನು ಇಲ್ಲಿ ಕರೆದಿದ್ದು ಅಂತ ಕೇಳಿದ್ದಕ್ಕೆ, ಅದೇ ಕಣೋ ನಾನು ನಿನ್ಗೆ ಹೇಳಿದ್ನಲ್ಲ ಕತೆ ಕ್ಲೈಮ್ಯಾಕ್ಸ್ ಅಂತ, ಕತೆಯ ಕ್ಲೈಮ್ಯಾಕ್ಸನ್ನು ಹೇಳಿ ನನಗೆ ಗೈಡ್ ಮಾಡಿದ ಹುಡುಗಿಗೆ ಏನಾದರೂ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದಕ್ಕೆ, ನನಗೆ ಈ ಗಿಫ್ಟೆಲ್ಲ ಸೆಲೆಕ್ಟ್ ಮಾಡೋದಕ್ಕೆ ಬರ್ತಾ ಇಲ್ಲ ಕಣೋ ದುಷ್ಯಂತ್, ಅದಕ್ಕೆ ನಿನ್ನನ್ನು ಕರೆದಿದ್ದು, ನೀನೇ ಯಾವುದಾದ್ರೂ ಗಿಫ್ಟ್ ಹೇಳು ಅಂದಿದ್ದಕ್ಕೆ, ಆ ಹುಡುಗಿ ಯಾರು, ಏನು, ನನಗೇನು ಗೊತ್ತೇ ಇಲ್ಲ, ನನಗೇನು ಕೇಳಬೇಡ, ನೀನು ಯಾವ್ದು ತಗೋತೀಯೋ ತಗೋ, ನಾನು ನಿನ್ನ ಜೊತೆ ಇರ್ತೀನಿ ಹೇಳ್ದ ದುಷ್ಯಂತ್. ಕೊನೆಗೂ ಸೌರಭ್ನ ಒತ್ತಾಯಕ್ಕೆ ದುಷ್ಯಂತ್ ಮತ್ತು ಸೌರಭ್ ಇಬ್ಬರೂ ಸೇರಿ ಒಂದು ಗಿಫ್ಟ್ನ ಸೆಲೆಕ್ಟ್ ಮಾಡಿದ್ರು. ಹಾಗಾದರೆ ಸೌರಭ್ ಗಿಫ್ಟ್ ಸೆಲೆಕ್ಟ್ ಮಾಡಿದ್ದು ಧೃತಿಗೆ ಅಂತ ಗೊತ್ತಾದರೆ ದುಷ್ಯಂತ್ ಏನು ಮಾಡ್ತಾನೆ?